Hello everyone, welcome back to my cooking vlog. ಇವತ್ತು ಈವ್ನಿಂಗ್ ಒಳ್ಳೆ ಸ್ನ್ಯಾಕ್ಸ್ ರೆಸಿಪಿ ಮಾಡ್ತಾಯಿದ್ದೀನಿ. ಚಳಿ ಎಷ್ಟಿದೆ ಅಂದರೆ ಬಿಸಿ ಬಿಸಿ ಏನಾದರೂ ತಿನ್ನಲೇಬೇಕು ಅಂತ ಅನಿಸುತ್ತೆ. ಹಾಗೆಯೇ ಶೀತ, ಕೆಮ್ಮು, ಗಂಟ್ಲು ಕೆರೆತ ಎಲ್ಲ ಆಗಿದೆ ನನಗೆ. ಬಟ್ ಆದ್ರೂ ಸಹ ಸಖತ್ ಚಳಿ. ಈ ಕಡೆ ಹಾಸನ್ ಬೆಲ್ಟ್ ಸಹ, ಬೆಲ್ಟ್ ಕಡೆ ಇರೋರು ಗೊತ್ತಿರುತ್ತೆ ಎಷ್ಟು ಚಳಿ ಇರುತ್ತೆ ಹಾಸನ್ ಕಡೆ ಅಂತ. ಈವ್ನಿಂಗ್ 5:30 6 ಆಯಿತು ಅಂದರೆ ಲೈಟಾಗಿ ಬಿಸಿಲಿರುತ್ತೆ, ಬಟ್ ಒಳಗಡೆ ಎಷ್ಟು ಚಳಿ ಇರುತ್ತೆ ಗೊತ್ತಾ? ಎಷ್ಟು ಕಂಟ್ರೋಲ್ ಮಾಡಿದೆ, ಬೇಡ ಈ ಸಲ ಮಾಡೋದು ಬಜ್ಜಿ ಮೆಣಸಿನ್ಕಾಯಿ ಅಂತ, ಬಟ್ ಆಗಲೇ ಇಲ್ಲ, ಮನೆಯಲ್ಲಿತ್ತು. ಸೊ ಒಂದು 4 ತಿನ್ನೋದ್ರಿಂದ ಏನೂ ಆಗಲ್ಲ ಅಂತ ಅಂದ್ಬಿಟ್ಟು ಮಾಡಿದೆ. ಈ ರೀತಿ ನಾನು ಮನೆಯಲ್ಲಿ ಮಾಡ್ಕೊಳ್ಳಿಲ್ಲ ಅಂದರೆ ಎಷ್ಟು ಕ್ರೇವಿಂಗ್ಸ್ ಇರುತ್ತೆ ಚಳಿನಲ್ಲಿ ಅಂದರೆ, ಪ್ರದೀಪ್ಗೆ ಹೊರಗಡೆಯಿಂದ ಏನಾದರೂ ತನ್ನಿರಿ ಅಂತ ಹೇಳ್ತೀನಿ. ಸೊ ಹೊರಗಡೆಯಿಂದ ಏನಕ್ಕೆ ತರೋದು, ಮನೆಯಲ್ಲೇ ಸಿಂಪಲಾಗಿ ಐದೈದು ನಿಮಿಷದಲ್ಲೇ ಮಾಡಬಹುದಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಬಜ್ಜಿ ಮೆಣಸಿನ್ಕಾಯಿನ ಕಟ್ ಮಾಡಿ ರೆಡಿ ಮಾಡ್ಕೋತಾ ಇದ್ದೀನಿ. ಒಳಗಡೆ ಬೀಜ ಎಲ್ಲ ತೆಗಿತಾ ಇದ್ದೀನಿ ನಾನು. ಸ್ವಲ್ಪ ಖಾರ ಇರುತ್ತೆ, ನನ್ನ ಮಗ ತಿನ್ನಲ್ಲ ಅಂತ. ಒಂದು ಮೆಣಸಿನ್ಕಾಯಿನ ಕಟ್ ಮಾಡಿ 2 ಮೆಣಸಿನ್ಕಾಯಿ ರೀತಿಯಲ್ಲಿ ಮಾಡ್ತಾಯಿದ್ದೀನಿ. ನಿಮಗೆ ದಪ್ಪ ಬೇಕು ಅಂದರೆ ನೀವು ಹಾಗೆ ಮಧ್ಯದಲ್ಲಿ ಸ್ಲಿಟ್ ಮಾಡಿ ಹಾಗೇನೂ ಸಹ ಹಾಕ್ಬೋದು. 4 ಬಜ್ಜಿ ಮೆಣಸಿನ್ಕಾಯಿ ತೊಗೊಂಡು ಮಾಡ್ತಾಯಿದ್ದೀನಿ ನಾನು. ಸೊ 4ರಲ್ಲಿ ಮಧ್ಯದಲ್ಲಿ 2 ಸ್ಲಿಟ್ ಮಾಡ್ಕೊಂಡಿರೋದ್ರಿಂದ 8 ಮೆಣಸಿನ್ಕಾಯಿಗಳಾಗ್ತವೆ ಇಲ್ಲಿ. ಹಾಗೆಯೇ ಇಲ್ಲಿ ಬಜ್ಜಿಗೆ 1 ಕಪ್ ಆಗೋಷ್ಟು ಕಡಲೆ ಹಿಟ್ಟು ಹಾಕಿದ್ದೀನಿ, 2 ಟೇಬಲ್ ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟು, 1 ಟೇಬಲ್ ಸ್ಪೂನ್ ಅಚ್ಕಾರದ ಪುಡಿ ಸೇರಿಸಿದ್ದೀನಿ. ಖಾರದ ಪುಡಿ ಜಾಸ್ತಿ ಅಂತ ಅನಿಸುತ್ತೆ, ಬಟ್ ಜಾಸ್ತಿ ಸ್ಪೈಸಿ ಇರಲ್ಲ, ಅದು ಕಲರ್ ಚೆನ್ನಾಗಿ ಕೊಡುತ್ತೆ ಅಂತ ನಾನು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಒಂದೇ ಒಂದು ಚಿಟಿಕೆ ಆಗೋಷ್ಟು ಅಡುಗೆ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು, ಇವಿಷ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅಡುಗೆ ಸೋಡಾ ಹಾಕಲೇಬೇಕು, ಇಲ್ಲಾಂದರೆ ಒಂಥರ ಮೆತ್ತ ಮೆತ್ತಗಾದಂಗೆ ಅನಿಸುತ್ತೆ. ಜೊತೆಗೆ ನೀವು ಏನು ಬಿಸಿಯಾಗಿರುವಂಥ ಎಣ್ಣೆ ಸಹ ಹಾಕ್ಕೋಬೋದು. ಇವಾಗ ಇದಕ್ಕೆ ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಮೊದಲಿಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಗಂಟೇನು ಇಲ್ಲದೆ ಇರೋ ರೀತಿ ಮೊದಲಿಗೆ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಈ ರೀತಿ ವಿಸ್ಕಿದ್ರೆ ತುಂಬಾ ಚೆನ್ನಾಗಿ ಸ್ವಲ್ಪನೂ ಗಂಟಿಲ್ಲದೆ ಇರೋ ರೀತಿ ಈ ರೀತಿ ಮಿಕ್ಸ್ ಮಾಡ್ಬೋದು. ತುಂಬ ತೆಳುವಾಗೂ ಇರಬಾರ್ದು, ತುಂಬ ಗಟ್ಟಿಯಾಗೂ ಇರಬಾರ್ದು, ಮೀಡಿಯಮ್ ಹದದಲ್ಲಿ. ಜಸ್ಟ್ ನಾವು ಬಜ್ಜಿ ಮೆಣಸಿನ್ಕಾಯಿನ ಅದರೊಳಗೆ ಅದ್ದಿ ಎತ್ತಿದಾಗ ಜಸ್ಟ್ ಕೋಟ್ ಆಗಿರಬೇಕು ಅಷ್ಟೇ. ಆ ರೀತಿ ಹದದಲ್ಲಿ ಕಲಸಿಟ್ಕೊಳ್ಳಿ. ಮೊದಲೆಲ್ಲ ಆಗಿದ್ದಿದ್ರೆ ಕಲಸಿರೋ ಅಂಥ ಪಾತ್ರೆಗೇ ನಾನು ಬಜ್ಜಿ ಮೆಣಸಿನ್ಕಾಯಿನ ಅದ್ಬಿಟ್ಟು ಹಾಕ್ತಾಯಿದ್ದೆ. ಬಟ್ ಇವಾಗ ಸ್ವಲ್ಪ ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ಇದು ಟ್ರೆಂಡ್ ಆಗಿದೆ. ಉದ್ದವಾಗಿರೋ ಅಂಥ ಲೋಟಕ್ಕೆ ಈ ರೀತಿ ಕಲಸಿಟ್ಕೊಂಡಿರೋವಂಥ ಬಜ್ಜಿ ಮಿಕ್ಸನ್ನು ಹಾಕಿ ಅದ್ರ ಒಳಗಡೆ ನಾವು ಕಟ್ ಮಾಡಿಟ್ಕೊಂಡಿದ್ದಂಥ ಬಜ್ಜಿನ ಹಾಕಿ ಡಿಪ್ ಮಾಡೋದು ಅಷ್ಟೇ. ನೋಡೋಣ, ಒಂದ್ಸಲ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಲೋಟಕ್ಕೆ ಹಾಕಿಟ್ಕೊಂಡಿದ್ದೀನಿ. ಹಾಗೆ ಬಜ್ಜಿ ಮೆಣಸಿನ್ಕಾಯಿಗೆ ಮೇಲ್ಗಡೆ ಡ್ರೆಸ್ಸಿಂಗಿಗೆ ನಾನಿಲ್ಲಿ ಕ್ಯಾರೆಟ್ ತುರಿ, ಸಣ್ಣದಾಗಿ ಕಟ್ ಮಾಡಿರೋವಂಥ ಈರುಳ್ಳಿ, ಹಾಗೆ ಕೊತ್ತಂಬರಿ ಸೊಪ್ಪು ಇವಿಷ್ಟನ್ನು ಹಾಕಿ ಮಿಕ್ಸ್ ಮಾಡಿಟ್ಕೊಂಡಿದ್ದೀನಿ. ಉಪ್ಪು, ಖಾರದ ಪುಡಿ ಏನೂ ಹಾಕಿಲ್ಲ, ಜಸ್ಟ್ ಸಪ್ಪೆ ಹಾಗೆ ತರಕಾರಿ ಇಟ್ಟಿದ್ದೀನಿ ನಾನು.
ಫಸ್ಟು ಹಾಗೇ ಟ್ರೈ ಮಾಡ್ತಾಯಿದ್ದೀನಿ ಬರುತ್ತಾ ಚೆನ್ನಾಗಿ ಅಂತ. ಅಕಸ್ಮಾತ್ ಚೆನ್ನಾಗಿ ಬರಲಿಲ್ಲ ಅಂದರೆ ಪಾತ್ರೆನಲ್ಲೇ ಹಾಕಿ ಬಿಡೋಣ ಅಂತ. ಬಟ್ ಒಂದು ಸಲ ಟ್ರೈ ಮಾಡಿದೆ ನೋಡಿ, ಸೂಪರ್ ಸಿಂಪಲ್ ಆಗಿ ನನಗೆ ಅನ್ನಿಸ್ತು ಇದು. ಎಷ್ಟು ಚೆನ್ನಾಗಿ ಕೋಟ್ ಆಯಿತು, ಎಷ್ಟು ಸಿಂಪಲ್ ಇದು, ನನಗೆ ಯಾಕೆ ಫಸ್ಟೇ ಹೊಳೆದಿರಲಿಲ್ಲ ಅಂತ ಹೇಳಿ ಅನ್ಕೋತಾ ಇದ್ದೆ. ಬಟ್ ಈ ಟ್ರಿಕ್ ಮಾತ್ರ ನಿಜಕ್ಕೂ ವರ್ಕೌಟ್ ಆಗುತ್ತೆ. ಯಾರ್ಯಾರಿಗೆ ಈ ರೀತಿ ಬಜ್ಜಿ ಅದ್ಬಿಟ್ಟು ಬಿಡೋಕ್ಕೆ ಆಗ್ತಾ ಇರಲ್ಲ, ಅವ್ರು ಖಂಡಿತ ಇದನ್ನು ಟ್ರೈ ಮಾಡಿ. ಉದ್ದವಾಗಿರುವಂಥ ಲೋಟಕ್ಕೆ ಬಜ್ಜಿ ಹಿಟ್ಟನ್ನು ಹಾಕಿ ಜಸ್ಟ್ ಅದ್ರ ಒಳಗಡೆ ಡಿಪ್ ಮಾಡಿ ಎಡ್ಜಸ್ನ ಸ್ಕ್ರೇಪ್ ಮಾಡಿ ಎಣ್ಣೆಯಲ್ಲಿ ಬಿಡೋದು ಅಷ್ಟೇ. ಬಜ್ಜಿ ಹಿಟ್ಟನ್ನು ನಾವು ಹದವಾಗಿ ಕಲಿಸ್ಕೊಂಡಿದ್ರೆ ಮೆಣಸಿನ್ಕಾಯಿ ಬಜ್ಜಿ ಎಣ್ಣೆಗೆ ಬಿಡಬೇಕಾದ್ರೆ ಯಾವುದೇ ರೀತಿ ಬಜ್ಜಿ ಡ್ರಾಪ್ಗಳ, ಬಜ್ಜಿದು ಹಿಟ್ಟಿಂದು ಡ್ರಾಪ್ಗಳೆಲ್ಲ ಬಂದು ಎಣ್ಣೆ ಎಲ್ಲ ಹಾಳಾಗೋದು ಆ ರೀತಿ ಎಲ್ಲ ಆಗೋದಿಲ್ಲ. ಹೈ ಫ್ಲೇಮ್ನಲ್ಲೇ ಬೇಯಿಸ್ಕೋಬೇಕು. ನೀವೇನಾದರೂ ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮ್ ಮಾಡಿಬಿಡ್ತು ಅಂದರೆ ಬಜ್ಜಿಗಳೆಲ್ಲ ಎಣ್ಣೆ ಹೀರ್ದಂಗೆ ಆಗಿಬಿಡುತ್ತೆ, ತಿನ್ನೋದಕ್ಕೇ ಆಗಲ್ಲ. ಹೈ ಫ್ಲೇಮ್ನಲ್ಲಿ ಒಂದು 2ರಿಂದ 3 ನಿಮಿಷಕ್ಕೆಲ್ಲ ಇದು ಕ್ರಿಸ್ಪ್ ಆಗಿಬಿಡುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಕ್ರಿಸ್ಪ್ ಆಗ್ತಾ ಇದ್ದ ಹಾಗೆ ತೆಗೆದು ಇದನ್ನು ಸೈಡ್ನಲ್ಲಿ ಇಟ್ಕೋತಾ ಇದ್ದೀನಿ. ನೆಕ್ಸ್ಟ್ ಬ್ಯಾಚ್ಗೂ ಅದೇ ರೀತಿ ಮಾಡ್ತಾಯಿದ್ದೀನಿ ನಾನು. ತುಂಬಾ ಸಿಂಪಲ್ ರೆಸಿಪಿ. ನನಗೆ ಯಾಕಿಷ್ಟು ಈ ರೀತಿ ಬಜ್ಜಿ ಬಿಡೋದು ತುಂಬಾ ಸಿಂಪಲ್ ಅಂತ ಅನ್ನಿಸ್ತು. ಖಂಡಿತ ಟ್ರೈ ಮಾಡಿ, ಒಂಥರ ಖುಷಿ ಅಂತ ಅನಿಸುತ್ತೆ. ಬಜ್ಜಿ ಹಾಕ್ತಾ ಇರ್ಬೇಕಾದ್ರೂ ಏನೋ ಒಂಥರ ಎಷ್ಟು ಸಿಂಪಲಪ್ಪ ಇದು ಅಂತ ಅನಿಸುತ್ತೆ. ಯಾವುದೇ ರೀತಿ ಏನು ಕಟ್ ಮಾಡ್ಕೊಳ್ಳೋ ಅಂಥ ಅವಶ್ಯಕತೆ ಇರೋದಿಲ್ಲ. ಬಜ್ಜಿ ಮೆಣಸಿನ್ಕಾಯಿ ಒಂದು ಮಧ್ಯ ಸ್ಲಿಟ್ ಮಾಡಿಕೊಂಡ್ರೆ ಆಯಿತು. ಎಕ್ಸ್ಟ್ರಾ ಇದಕ್ಕೇನು ತರಕಾರಿ ಎಲ್ಲ ಏನೂ ಬೇಕಾಗಲ್ಲ ಅಲ್ವಾ. ಸ್ನ್ಯಾಕ್ಸ್, ಈವ್ನಿಂಗ್ ಸ್ನ್ಯಾಕ್ಸ್ಗೆ 5 ನಿಮಿಷದಲ್ಲಿ ರೆಡಿ ಮಾಡ್ಕೊಬಿಡ್ಬೋದು. ನಾನು ಸ್ವಲ್ಪ ಮೇಲ್ಗಡೆ ಈರುಳ್ಳಿ, ಕ್ಯಾರೆಟ್ ತುರಿ ಎಲ್ಲ ಸ್ವಲ್ಪ ರೆಡಿ ಮಾಡ್ಕೊಂಡಿದ್ದಕ್ಕೆ ಒಂದು 5ರಿಂದ 7 ನಿಮಿಷದ ಆಯಿತು. ಬಟ್ ಬಜ್ಜಿ ಎಲ್ಲ ಕರೆದು ರೆಡಿ ಮಾಡ್ಕೊಳ್ಳೋದು ಖಂಡಿತ ನಾನು ಒಂದು 3-4 ನಿಮಿಷದ ಒಳಗಡೆನೇ ಪ್ರಿಪೇರ್ ಮಾಡಿಬಿಟ್ಟೆ ಇದನ್ನು ನಾನು. ಮಗನೂ ಫುಲ್ ಖುಷಿಯಿಂದ ತಿಂದ, ಯಾಕೆಂದರೆ ಬಜ್ಜಿ ಒಳಗಡೆ ಬೀಜ ಎಲ್ಲ ತೆಗೆದಿದ್ದೆ ಅಲ್ವಾ, ಖಾರ ಇರಲಿಲ್ಲ ಅದು ಅವನಿಗೆ. ಹಾಗಾಗಿ ಯೂಶ್ವಲಿ ನಾನು ಬೀಜ ಎಲ್ಲ ತೆಗಿಲಿಲ್ಲ ಅಂದರೆ ಏನು ಮಾಡ್ತಾನೆ ಅಂದರೆ ಮೆಣಸಿನ್ಕಾಯಿ ತಿನ್ನೋದಿಲ್ಲ, ಅದರ ಮೇಲ್ಮೈಯಲ್ಲಿ ಏನು ಬಜ್ಜಿದು ಹಿಟ್ಟಿರುತ್ತಲ್ಲ ಅದನ್ನು ಮಾತ್ರ ಎಡ್ಕೊಂಡು ಎಡ್ಕೊಂಡು ತಿಂದು ಬಜ್ಜಿನ ಹಾಗೆ ಸೈಡ್ನಲ್ಲಿ ಬಿಸಾಕ್ತಾನೆ. ಬಿಸಿ ಬಿಸಿ ಬಜ್ಜಿನ ಈ ರೀತಿ ಮಧ್ಯದಲ್ಲಿ ಸ್ಲಿಟ್ ಮಾಡಿ ನಾನು ಏನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಈರುಳ್ಳಿ, ಕ್ಯಾರೆಟ್ ತುರಿ, ಹಾಗೆಯೇ ಕೊತ್ತಂಬರಿ ಸೊಪ್ಪು, ಅದನ್ನು ಇದರ ಒಳಗಡೆ ಫಿಲ್ ಮಾಡಿ ಇಡ್ತಾಯಿದ್ದೀನಿ. ಬೇಕಿದ್ದರೆ ಮೇಲ್ಗಡೆ ಒಂದು 2 ಡ್ರಾಪ್ ಆಗುವಷ್ಟು ನಿಂಬೆ ರಸ ಬೇಕಾದ್ರೂ ಹಾಕೋಬೋದು, ಇಲ್ಲ ಸ್ವಲ್ಪ ಸೇವ್ ಇದ್ದರೆ ಸೇವ್ ಹಾಕ್ಕೊಳ್ಳಿ, ಕಡಲೆ ಬೀಜ ಫ್ರೈ ಮಾಡಿ ಇಟ್ಟಿದ್ರೆ ಕಡಲೆ ಬೀಜನ ಫ್ರೈ ಮಾಡಿ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಪ್ಲೇನ್ ಬಜ್ಜಿ ಹಾಗೆ ತಿನ್ನೋದಕ್ಕಿಂತ ಈ ರೀತಿ ಸ್ವಲ್ಪ ಈರುಳ್ಳಿ ಎಲ್ಲ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಈ ರೀತಿ ಫಿಲ್ ಮಾಡ್ತಾಯಿದ್ದೀನಿ ಅಷ್ಟೇ.
ಈವ್ನಿಂಗ್ಸ್ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನ್ನಿಸ್ದಾಗ ನಿಮ್ಮ ಮನಸ್ಸಿಗೆ ಏನು ಮಾಡಬೇಕು ಅಂತ ಫಸ್ಟ್ ಬರುತ್ತೆ, ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ನನಗೆ ಈ ರೀತಿ ಬಜ್ಜಿ, ಬೋಂಡ, ಪಕೋಡ, ಮನೆಯಲ್ಲಿ ಬ್ರೆಡ್ ಇದ್ದರೆ ಸಿಂಪಲ್ ಬ್ರೆಡ್ ಪಕೋಡನಾದರೂ ಮಾಡಿಬಿಡ್ತೀನಿ ನಾನು. ಜೊತೆಗೆ ಸ್ವಲ್ಪ ಟೊಮ್ಯಾಟೊ ಕೆಚಪ್ ನನಗೆ ನನ್ನ ಮಗನಿಗೆ ಫೇವ್ರೇಟ್. ಸೊ ಯಾವಾಗಲೂ ದೊಡ್ಡ ಪ್ಯಾಕೆಟೇ ತಂದಿಟ್ಕೊಂಡಿರ್ತೀವಿ ಮನೆಯಲ್ಲಿ. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ನಾನು ತಿನ್ನೋ ಅಷ್ಟರಲ್ಲಿ ಸ್ವಲ್ಪ ತಣ್ಣಗಾಗಿತ್ತು. ಬಿಸಿ ಬಿಸಿ ತಿಂದ್ರಂತೂ ಇನ್ನೂ ಸೂಪರಾಗಿರುತ್ತೆ. ನಾನು ಸಿಗ್ತೀನಿ ಇನ್ನೊಂದು ಕುಕ್ಕಿಂಗ್ ಬ್ಲಾಗ್ನಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.